Hello everyone, welcome to Aishwarya Kitchen. ಇವತ್ತಿನ ದಿನ ನಾನು ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಅಂತ ಹೇಳಿ ಒಂದು ಒಳ್ಳೆ ಸಾರು ಮಾಡಿ ತೋರಿಸ್ತೀನಿ. ಇವಾಗ ಹೇಗೂ ಅವರೆಕಾಳು ಸೀಸನ್ ಇರೋದ್ರಿಂದ ಮುದ್ದೆ ಜೊತೆಗೆ ಈ ಅವರೆಕಾಳು ಸಾರು ಮಾಡ್ರಿ, ತುಂಬಾನೇ ಚೆನ್ನಾಗಿರುತ್ತೆ. ಮುದ್ದೆ ಇಷ್ಟಪಡದೆ ಇರೋರು ಚಪಾತಿ ಜೊತೆಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಈ ರೆಸಿಪಿ. ಇಚಕಿದ ಅವರೆಕಾಳು ಸಾರು ಮಾಡಿ ತೋರಿಸ್ತಾ ಇದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬನ್ನಿ ಈಗ ಇಚಕಿದ ಅವರೆಕಾಳು ಸಾರು ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಿನ್ನೆ ದಿನ ರಾತ್ರಿ ಅವರೆಕಾಳನ್ನ ನೀರಿನಲ್ಲಿ ನೆನೆಸಿ ಇಟ್ಟಿದ್ದೆ. ಬೆಳಿಗ್ಗೆ ಎಲ್ಲ ಸಿಪ್ಪೆ ಎಲ್ಲ ಇಚಕಿ ತೆಗೆದ್ಬಿಟ್ಟು ಅವರೆಕಾಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸರ್ಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಎರಡು ಸ್ಪೂನು ಧನಿಯಾ, ಒಂದು ಪಲಾವ್ ಎಲೆ, ಐದರಿಂದ ಆರು ಲವಂಗ, ಸ್ವಲ್ಪ ಚಕ್ಕೆ, ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹತ್ತರಿಂದ ಹನ್ನೆರಡು ಪೀಸ್ ಅಷ್ಟು ಹಸಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದ್ ಸ್ಪೂನ್ ಶುಂಠಿ, ಒಂದ್ ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಪೇಸ್ಟ್ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಕೂಡ ಹಾಕೋಬಹುದು. ಒಂದ್ ಮೂರು ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಈಗ ಎಲ್ಲಾನು ಮಿಕ್ಸರ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಮಿಕ್ಸರ್ ಮಾಡಿ ಎಲ್ಲ ಮಿಕ್ಸರ್ನಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ತರ ಪೇಸ್ಟ್ ರೀತಿಯಾಗಿ ಮಿಕ್ಸರ್ ಮಾಡ್ಕೋಬೇಕು. ಈಗ ಸಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ಅವರೆಕಾಳೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಇಲ್ಲಿ ಕ್ಯಾಲಿಫ್ಲವರು ಮತ್ತೆ ಪೊಟ್ಯಾಟೊನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಪ್ಯಾನ್ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದ್ಮೇಲೆ ಒಂದ್ ಸ್ಪೂನ್ ಖಾರದ ಪುಡಿ, ಒಂದ್ ಸ್ಪೂನ್ ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಲಿ, ಇದು ಬೇಗ ಸುಟ್ಟು ಬಿಡುತ್ತೆ. ಗ್ಯಾಸ್ ಲೋ ಫ್ಲೇಮೇ ಇರಲಿ. ಹಿಚ್ಕಿದ ಅವರೆಕಾಳನ್ನ ಹಾಕೊಳ್ತಾ ಇದ್ದೀನಿ. ಈಗ ಅವರೆಕಾಳನ್ನ ಆಯಿಲ್ನಲ್ಲೇ ಫ್ರೈ ಮಾಡ್ಕೋಬೇಕು. ಮಿಕ್ಸರ್ ಮಾಡಿದ ಮಸಾಲ ಹಾಕೊಳ್ತಾ ಇದ್ದೀನಿ. ಈಗ ಒಂದು ಹತ್ತು ನಿಮಿಷ ಆಯಿಲ್ನಲ್ಲೇ ಫ್ರೈ ಮಾಡ್ಕೋಬೇಕು. ಆಯಿಲ್ ಎಲ್ಲ ಸ್ವಲ್ಪ ಮೇಲ್ ಬರೋ ಅಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ.
ಇಲ್ಲಿ ನಾನು ಕ್ಯಾಲಿಫ್ಲವರ್ ಮತ್ತು ಪೊಟ್ಯಾಟೊನ ಸಪ್ರೇಟಾಗಿ ಕುದಿಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ, ಯಾಕಂದರೆ ಖಾರ ಉಪ್ಪು ಎಲ್ಲ ಪೊಟ್ಯಾಟೊ, ಕ್ಯಾಲಿಫ್ಲವರು ಮತ್ತು ಅವರೆಕಾಳಿಗೆಲ್ಲ ಚೆನ್ನಾಗಿ ಹೀರ್ಕೋಬೇಕು. ನೀರು ಹಾಕೊಂಡ್ಬಿಟ್ರೆ ಅಷ್ಟು ಹೀರ್ಕೊಳ್ಳೋದಿಲ್ಲ. ಸೊ ನೀರು ಹಾಕ್ದಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಈಗ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ಒಂದು ಟೂ ಗ್ಲಾಸ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಈಗ ಒಂದು ಟೆನ್ ಮಿನಿಟ್ಸು ಸಾರು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ಅವರೆಕಾಳು ಸಾರು ರೆಡಿ ಆಯಿತು. ಈಗ ಮುದ್ದೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒನ್ ಅಂಡ್ ಹಾಫ್ ಗ್ಲಾಸು ನೀರು ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಮುದ್ದೆ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಟೀ ಕುಡಿಯೋ ಗ್ಲಾಸಲ್ಲಿ ರಾಗಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕು. ರಾಗಿ ಹಿಟ್ಟಿನ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕೈನ ಬಿಡದಲೆ ಸ್ವಲ್ಪ ತಿರುಗಿಸ್ತಾ ಇರಬೇಕು ಈ ರೀತಿಯಾಗಿ. ಈಗ ಫುಲ್ ಒಂದು ಗ್ಲಾಸ್ ಅಷ್ಟು ಹಿಟ್ಟು ಹಾಕೊಳ್ತಾ ಇದ್ದೀನಿ. ಈಗ ಹಿಟ್ಟು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡಬಾರ್ದು. ಈಗ ಕೈ ಬಿಡದಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಈಗಲೇ ಬೇಸಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ರಾಗಿಗೆ ಸಂಬಂಧಪಟ್ಟಂತೆ ಕೆಲವೊಂದು ರೆಸಿಪೀಸ್ಗಳೆಲ್ಲ ಇನ್ನು ಮುಂದೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಪ್ಲೀಸ್ ಫಾಲೋ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಉಂಗೊಳ್ಬೇಕು. ಸೊ ಸ್ವಲ್ಪ ಹೊತ್ತು ಮುಚ್ಚುಳ್ಕ ಮುಚ್ಚಿ ಗ್ಯಾಸ್ ಲೋ ಫ್ಲೇಮಲ್ಲಿ ಮುದ್ದೆ ಮಾಡ್ಕೋಬೇಕು. ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಆಯಿಲ್ ಹಾಕೊಳ್ತಾ ಇದ್ದೀನಿ. ಮುದ್ದೆ ಮಾಡೋದು ತುಂಬಾನೇ ಈಸಿ. ರಾಗಿ ಮುದ್ದೆ ಪದೇ ಪದೇ ಮಾಡ್ಕೊಂಡು ತಿಂತಾ ಇರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಬೇಸಿಗೆ ಕಾಲ ಸ್ಟಾರ್ಟ್ ಆಯಿತು, ರಾಗಿ ಮುದ್ದೆ ಕಂಪಲ್ಸರಿ ಮನೆಯಲ್ಲಿ ಮಾಡ್ಕೊತೀನಿ. ಈಗ ನೋಡ್ತಾ ಇದ್ದೀರಲ್ಲ, ಈ ತರ ಕೈಯಲ್ಲಿ ಸ್ವಲ್ಪ ನೀರು ಎದ್ಬಿಟ್ಟು ಹಿಟ್ಟನ್ನ ಈ ತರ ಪ್ರೆಸ್ ಮಾಡಿ, ಕೈಗೆ ಹತ್ತಲಿಲ್ಲಪ್ಪ ಅಂದ್ರೆ ಮುದ್ದೆ ಫುಲ್ ಆಗಿದೆ ಅಂತ. ನೀವೇನಾದ್ರೂ ನಾನ್ ವೆಜಿಟೇರಿಯನ್ಸ್ ಆಗಿದ್ರೆ ನಾನ್ ವೆಜ್ ಮಾಡಿದಾಗ ಅಂದ್ರೆ ಸಾರು ಮಾಡಿದಾಗ ಅವರೆಕಾಳನ್ನ ಹಾಕ್ಬಿಟ್ಟು ಮಾಡ್ರಿ, ತುಂಬಾ ಟೇಸ್ಟಿ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಮುದ್ದೆ ಫುಲ್ ರೆಡಿ ಆಯ್ತು. ಈಗ ಒಂದ್ ಬೌಲ್ಗೆ ಸ್ವಲ್ಪ ನೀರ್ ಹಾಕೊಂಡು ಹಿಟ್ಟನ್ನ ಹಾಕೊಳ್ತಾ ಇದೀನಿ. ಈ ರೀತಿಯಾಗಿ ಮಾಡ್ಕೋಬೇಕು ಮುದ್ದೆನ. ಸ್ವಲ್ಪ ಕೈಗೆ ನೀರ್ ಎದ್ಬಿಟ್ಟು ಈ ತರ ಮಾಡ್ಕೊಳ್ರಿ. ತುಂಬಾ ಈಸಿಯಾಗಿ ಮಾಡ್ಬೋದು. ಈ ಮುದ್ದೆ ಮಾಡೋದು ಕಷ್ಟನೇ ಅಲ್ಲ. ನಿಮಗೆ ಇನ್ನೂ ಸ್ವಲ್ಪ ಥಿಕ್ನೆಸ್ ಬೇಕು ಅಂದ್ರೆ ಎರಡರಿಂದ ಮೂರು ಸ್ಪೂನ್ ಅಷ್ಟು ಇನ್ನೂ ಸ್ವಲ್ಪ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮನೇಲಿ ಚಿಕ್ಕ ಮಕ್ಳಿರೋದ್ರಿಂದ ಈ ತರ ಮುದ್ದೆ ಇದ್ರೆ ತಿಂತಾರೆ. ಸೊ ನಾನು ಸ್ವಲ್ಪ ಸ್ಮೂತಾಗಿ ಮುದ್ದೆ ಮಾಡಿದ್ದೀನಿ.
ಈಗ ಮುದ್ದೆ ಅವರೆಕಾಳು ಸಾರು ರೆಡಿ ಆಯಿತು. ಅವರೆಕಾಳು ಸಾರಿಗೆ ನೀವು ಕ್ಯಾಲಿಫ್ಲವರು ಪೊಟ್ಯಾಟೊ ಹಾಕದೇ ಇದ್ರೂ ನಡೆಯುತ್ತೆ. ಬರೀ ಅವರೆಕಾಳು ಹಾಕ್ಬಿಟ್ಟು ಸಾರು ಮಾಡಿದ್ರೂ ತುಂಬ ಚೆನ್ನಾಗಾಗುತ್ತೆ. ಮುದ್ದೆ ಇಷ್ಟಪಡದೇ ಇರೋರು ಚಪಾತಿ ಮತ್ತು ರೊಟ್ಟಿ ಜೊತೆಗೆ ಈ ಕ್ಯಾಲಿಫ್ಲವರು ಮತ್ತು ಪೊಟ್ಯಾಟೊ ಹಾಕಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಸಾರು. ನೀವು ನಾನ್ ವೆಜ್ ಮಾಡಿದಾಗ ಆಗ ಅವರೆಕಾಳನ್ನ ಹಾಕ್ಬಿಟ್ಟು ಮಾಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಷ್ಟ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you all, bye.